Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಬಿದಿರು ಕರಳೆನ ಹೇಗೆ ಕ್ಲೀನ್ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನೋಡಿ, ಮೊದಲಿಗೆ ಈ ರೀತಿ ಬಿದಿರು ಕರಳೆನ ತಗೊಂಡು ಇದರ ಮೇಲಿರುವಂಥ ಸಿಪ್ಪೆನ ನಾವು ನೀಟಾಗಿ ತೆಗಿಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಇದ್ರ ಮೇಲಿರುವಂತಹ ಸಿಪ್ಪೆಗಳನ್ನ ನಾವು ತೆಗಿತಾ ನಮಗೆ ಒಂದೊಂದು ದಿಂಡು ಸಿಗ್ತಾ ಇರುತ್ತೆ. ನೋಡಿ, ಈ ರೀತಿ ಇದರ ಮೇಲೆಲ್ಲ ಮುಳ್ಳೆಲ್ಲ ಇರುತ್ತೆ, ನೋಡಿಕೊಂಡು ತೆಕ್ಕೊಳ್ಳಿ. ಹಾಗೆ ಈ ಬಿದಿರು ಕಡಲೆಯಿಂದ ಎಷ್ಟು ಲಾಭ ಅಂತ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಈ ಬಿದಿರು ಕಡಲೆನ ನಾವು ತೊಗೊಂಡು ಬಂದು ಪಲ್ಯ ಅಥವಾ ಸಾಂಬಾರು ಏನಾದರೂ ಮಾಡಿಕೊಂಡು ತಿನ್ನೋದ್ರಿಂದ ಹೊಟ್ಟೆಯಲ್ಲಿ ಇರುವಂಥ ಕಿಡ್ನಿ ಸ್ಟೋನ್ ಆಗಿರ್ಬೋದು ಅಥವಾ ಗಡ್ಡೆ ಅವೆಲ್ಲನ ನಮಗೆ ಕರ್ಗೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಈ ಸೀಸನ್ಗಳಲ್ಲಂತೂ ಎಲ್ಲ ಕಡೆ ಮಳೆ ಆಗ್ತಾ ಇರೋದ್ರಿಂದ ಈ ಟೈಮಲ್ಲಿ ನಮಗೆ ಬಿದಿರು ಕಳೆ ಜಾಸ್ತಿ ಸಿಗುತ್ತೆ. ನೋಡಿ, ಈ ರೀತಿ ನಾವು ಮೇಲ್ಗಡೆ ಇರುವಂಥ ಸಿಪ್ಪೆನ ನೀಟಾಗಿ ತೆಗಿಬೇಕಾಗುತ್ತೆ. ಇದರಲ್ಲಿ ನಾವು ನೀಟಾಗಿ ಇದನ್ನು ನಾವು ಕುತ್ಕೋಬೇಕಾಗುತ್ತೆ. ಇದು ಹಸಿರು ಭಾಗ ಏನು ಬರುತ್ತೆ, ಪೂರ್ತಿ ಬಿಳಿ ಭಾಗ ಇದ್ದರೆ ನಾವು ನೀಟಾಗಿ ತೆಗೆದ್ರೆ ಆಗುತ್ತೆ. ಹಸಿರು ಭಾಗ ಏನಾದರೂ ನಿಮಗೆ ಸಿಕ್ಕಿದ್ರೆ ಅದನ್ನು ತೆಗೆದ್ಬಿಡ್ಬೇಕಾಗುತ್ತೆ, ಇಲ್ಲಾಂದರೆ ಜಾಸ್ತಿ ಕಹಿ ಆಗಿಬಿಡುತ್ತೆ. ಹಾಗಾಗಿ ತೊಗೊಂಡಿರೋ ಅಂಥ ಬಿದಿರು ಕಳೆ ಮೇಲಿರುವಂಥ ಸಿಪ್ಪೆ ಎಲ್ಲ ನೀಟಾಗಿ ಬಿಡಿಸ್ಬಿಟ್ಟು ಈ ರೀತಿ ಒಂದು ಪಾತ್ರೆನ ತಗೊಂಡು ಬಿದಿರು ಕಳಲೆನ ನಾವು ಈ ರೀತಿ ಸಣ್ಣ ಸಣ್ಣದಾಗಿ ಕೊತ್ಕೊತಾ ಇದ್ದೀವಿ. ನಾವೇನು ಸೌತೆಕಾಯಿ ಎಲ್ಲ ಹೆಸ್ರು ಬೇಳೆ ಮಾಡಬೇಕಾದ್ರೆ ಹೇಗೆ ಕೊತ್ಕೊತೀವಿ ಹಾಗೆ ಇದನ್ನು ರೀತಿ ಚಿಕ್ಕದಾಗಿ ಕೊತ್ಕೊತಾ ಇದ್ದೀವಿ. ಈ ರೀತಿ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿರೋವಂಥ ಕಹಿ ಅಂಶ ಬೇಗನೆ ಚೆನ್ನಾಗಿ ನಮಗೆ ಹೋಗುತ್ತೆ. ಹಾಗಾಗಿ ಇಲ್ಲ ರೌಂಡ್ ಶೇಪಲ್ಲೂ ಕೂಡ ಕಟ್ ಮಾಡ್ಕೋಬೋದು, ಅಥವಾ ನಾವು ತರಕಾರಿಗಳನ್ನ ಕಟ್ ಮಾಡ್ತೀವಲ್ವ ಆ ರೀತಿ ಮೀಡಿಯಮಲ್ಲೂ ಕೂಡ ಇದನ್ನು ಕಟ್ ಮಾಡ್ಕೊಬೋದು. ಲಾಸ್ಟ್ ಟೈಮು ಈ ಬಿದಿರು ಕಡಲೆ ಸಾಂಬಾರು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ಕಡಲೆನ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ಕೂಡ ಶೇರ್ ಮಾಡಿ ಅಂತ ತುಂಬ ಜನ ಕೇಳಿದ್ರಿ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಈ ರೀತಿ ನೀಟಾಗಿ ನಾವು ಚೆನ್ನಾಗಿ ಬಿದಿರು ಕಡಲೆನ ಕ್ಲೀನ್ ಮಾಡಿಕೊಂಡು ಈ ರೀತಿ ಚಿಕ್ಕ ಪೀಸ್ಗಳನ್ನಾಗಿ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಈಸಿಯಾಗಿ ನಾವು ಮಾಡ್ಕೊಂಡು ಬಿಡ್ಬೋದು. ತುಂಬಾ ಆರೋಗ್ಯಕರವಾಗಿರುವಂತಹ ಒಂದು ಬಿದಿರು ಕರಳೆ ಅಂತಲೇ ಹೇಳ್ಬೋದು. ಈ ಸೀಸನ್ ಬತ್ತು ಅಂತಂದರೆ ಬಿದಿರು ಕಳೆ ಎಲ್ಲ ಕಡೆಯೂ ಸಿಗುತ್ತೆ ನಮಗೆ. ಆದರೆ ಇದು ಚಿಟ್ಬಿದ್ರಂತೂ ತುಂಬಾ ಒಳ್ಳೆಯದು. ಇದು ಚಿಟ್ಬಿದ್ರು ಅಂತ ಕರೀತಾರೆ. ತುಂಬ ಚಿಕ್ಕದಾಗಿ ಇರೋದ್ರಿಂದ ಇದನ್ನು ಚಿಟ್ಬಿದ್ರು ಅಂತ ಕರೀತಾರೆ. ಇದ್ರ ಸಾಂಬಾರು ಅಥವಾ ಪಲ್ಯನ ನಾವು ಇವಾಗಲೇ ಮಾಡಬೇಕು ಅಂತ ಅಂದರೆ ಇದನ್ನು ನಾವು ಬಿಸಿನೀರಲ್ಲಿ ಒಂದು ಅರ್ಧ ಗಂಟೆ ಚೆನ್ನಾಗಿ ಬಿಸಿನೀರನ್ನ ಕಾಯಿಸಿ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ತಣ್ಣೀರಿಂದ ಒಂದು ಐದರಿಂದ ಆರು ಸಲ ಚೆನ್ನಾಗಿ ನಾವು ಇದನ್ನು ಇಸಿಗ್ಬಿಟ್ಟು ಚೆನ್ನಾಗಿ ತೊಳ್ಕೊಳ್ಳೋದ್ರಿಂದ ಇದರಲ್ಲಿ ಇರುವಂತಹ ಕಹಿ ಅಂಶ ಎಲ್ಲ ಹೋಗುತ್ತೆ. ಕ್ಲೀನ್ ಮಾಡಿದ ದಿನನೇ ನಾವು ಸಾಂಬಾರು ಅಥವಾ ಪಲ್ಯನ ಮಾಡ್ಕೋಬೋದು. ಮೊದಲೆಲ್ಲ ಏನು ಮಾಡ್ತಾಯಿದ್ವಿ ಅಂತಂದರೆ, ಹಿಂದಿನ ದಿವಸ ಎಲ್ಲ ಚೆನ್ನಾಗಿ ಈ ರೀತಿ ಕೊತ್ಬಿಟ್ಟು ನೈಟೆಲ್ಲ ಫುಲ್ಲು ನೆನೆ ಹಾಕಿಬಿಟ್ಟು ಮಾರನೇ ಬೆಳಗ್ಗೆಗೆ ನಾವು ಒಂದು ಐದರಿಂದ ಆರು ಸಲ ತಣ್ಣೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಮಾಡ್ತಿದ್ವಿ. ನಾವೇನಾದ್ರು ದಿಢೀರಂತ ಮಾಡಬೇಕು ಇವಾಗಲೇ ಅಂತ ಅಂದರೆ ಈ ರೀತಿ ಬಿಸಿನೀರನ್ನ ಹಾಕ್ಕೊಂಡು ಚೆನ್ನಾಗಿ ಬಿಸಿನೀರೆಲ್ಲ ನಾವು ಹಾಕಿರ್ತೀವಲ್ವ, ಆ ಬಿಸಿ ಎಲ್ಲ ತಣ್ಣಗಾಗೋವರೆಗೂ ನಾವು ಬಿಟ್ಬಿಟ್ಟು ಎರಡು ಕೈಯಿಂದ ಚೆನ್ನಾಗಿ ಈಸಿಕೊಂಡು ನೀಟಾಗಿ ಚೆನ್ನಾಗಿ ತೊಳ್ಕೊಳ್ಳಿ. ನೋಡ್ತಾ ಇರ್ಬೋದು ಅದು ಎಷ್ಟು ಗಲೀಜೆಲ್ಲ ಬಂದಿದೆ ಅಂತ ಅಂದ್ಬಿಟ್ಟು. ಇದು ಬಿಸಿನೀರಲ್ಲಿ ನೆನೆಸಿ ಹಾಕಿರೋದ್ರಿಂದ ಬೇಗನೆ ಕೂಡ ನಾವು ಕ್ಲೀನ್ ಮಾಡಿಕೊಂಡು ಮಾಡ್ಕೊಂಬಿಡ್ಬೋದು. ಇಲ್ಲಾಂದರೆ ಬೇಕಾದರೆ ಹಿಂದಿನ ದಿವಸ ನಾವು ಒಂದು ನೈಟು ಪೂರ್ತಿ ನೆನೆಸಿಬಿಟ್ಟು ಆಮೇಲೆ ಮಾರನೇ ದಿವಸ ತಣ್ಣೀರಿನಲ್ಲಿ ಒಂದು ಐದರಿಂದ ಆರು ಸಲ ಚೆನ್ನಾಗಿ ತೊಳ್ಕೊಬೋದು. ನಾನಿಲ್ಲಿ ಬಿಸಿನೀರನ್ನ ಹಾಕಿಬಿಟ್ಟು ಬಿಸಿನೀರೆಲ್ಲ ತಣ್ಣಗಾದಮೇಲೆ ನಾನಿಲ್ಲಿ ಚೆನ್ನಾಗಿ ಒಂದು ಸಲ ತೊಳ್ಕೊಂಡು ಬಿಸಿನೀರಲ್ಲಿ ನೆಕ್ಸ್ಟು ಮತ್ತೆ ನಾನು ಆ ನೀರೆಲ್ಲ ಚೆಲ್ಲಿಬಿಟ್ಟು ಮತ್ತೆ ತಣ್ಣೀರನ್ನು ಹಾಕ್ಕೊಂಡು ಒಂದು ಐದರಿಂದ ಆರು ಸಲ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಈ ರೀತಿ ತೊಳ್ಕೊಳ್ಳೋದ್ರಿಂದ ಸ್ವಲ್ಪನೂ ನಮಗೆ ಕಹಿ ಆಗೋದಿಲ್ಲ ಪಲ್ಯ ಸಾಂಬಾರು. ನೋಡಿದ್ರಲ್ವಾ ಬಿದಿರು ಕಡಲೆನ ಹೇಗೆ ಕ್ಲೀನ್ ಮಾಡೋದು ಅಂತ. ವಿಡಿಯೋ ಯೂಸ್ಫುಲ್ ಆಗಿದ್ದರೆ please like and share, subscribe. Thank you for watching my video.